ಆತ್ಮೀಯ ವೀಕ್ಷಕರಿಗೆ ಇಂದಿನ news ಟೈಮಿಗೆ ಪ್ರೀತಿಯ ಸ್ವಾಗತ. ನಾನು Rajesh Shanbhogue Barkur. ಶ್ರೀಮತಿ ರುಕ್ಮಿಣಿ ಶೆಡ್ತಿ ಸ್ಮಾರಕ ನ್ಯಾಷನಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಬಾರ್ಕೂರು ಇಲ್ಲಿ ಭಾರತೀಯ Red Cross Society Kundapura, Rotary Club Barkur, Alliance Club Barkur, I Q A C, Yuva Red Cross, N C C, N S S Rovers ಮತ್ತು ರೇಂಜರ್ಸ್ ಘಟಕಗಳ ಸಹಭಾಗಿತ್ವದೊಂದಿಗೆ ಬೃಹತ್ ರಕ್ತದಾನ ಶಿಬಿರ ಕಾಲೇಜಿನ ಸಭಾಂಗಣದಲ್ಲಿ ಜರುಗಿತು. ರೆಡ್ ಕ್ರಾಸ್ ಮತ್ತು ರಕ್ತನಿಧಿ ಘಟಕದ ಕುಂದಾಪುರದ ಅಧ್ಯಕ್ಷರಾದ ಶ್ರೀ ಜಯಕರ್ ಶೆಟ್ಟಿ ರಕ್ತದಾನ ಶಿಬಿರದ ಉದ್ಘಾಟನೆಯನ್ನು ನೆರವೇರಿಸಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಂಶುಪಾಲರು ಪ್ರೊಫೆಸರ್ ಶ್ರೀ ಭಾಸ್ಕರ್ ಶೆಟ್ಟಿ ಸಲ್ವಾಡಿ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಕಿಶೋರಿ ಶೆಟ್ಟಿ, ಅಧ್ಯಕ್ಷರು, ರೋಟರಿ ಕ್ಲಬ್ ಬಾರ್ಕೂರು, ಶ್ರೀ ಸುದರ್ಶನ್ ಶೆಟ್ಟಿ ಮೊಳಹಳ್ಳಿ, ಅಧ್ಯಕ್ಷರು, ಅಲಯನ್ಸ್ ಕ್ಲಬ್ ಬಾರ್ಕೂರು, ಶ್ರೀಮತಿ ಶೋಭಾ ಆರ್, ಸಂಚಾಲಕರು, ಐಕ್ಯೂಎಸಿ, ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರು, ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿ ವೃಂದ, ಹಳೆ ವಿದ್ಯಾರ್ಥಿ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. ಶ್ರೀಮತಿ ಶೈಲಜಾ ಸ್ವಾಗತಿಸಿ ಶ್ರೀ ಸತೀಶ್ ಧನ್ಯವಾದ ಸಮರ್ಪಿಸಿದರು. ಶ್ರೀ ವೀರೇಶ್ ಮಠಪತಿ ಕಾರ್ಯಕ್ರಮ ನಿರೂಪಿಸಿದರು. ಶ್ರೀಮತಿ ರುಕ್ಮಿಣಿ ಶೆಟ್ಟಿ ಸ್ಮಾರಕ ನ್ಯಾಷನಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಿನ್ಸಿಪಾಲ್ ಭಾಸ್ಕರ್ ಶೆಟ್ಟಿ ಅವರಿಗೆ ಕರೆ ಮಾಡೋಣ. ರಕ್ತದಾನ ಶಿಬಿರದ ಬಗ್ಗೆ ಮಾಹಿತಿಯನ್ನು ಪಡೆಯೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ ಸರ್. ಮೊನ್ನೆ ಕಾಲೇಜಿನಲ್ಲಿ ರಕ್ತದಾನ ಶಿಬಿರ ಒಂದು ಜರುಗಿ ಸರ್, ಬೃಹತ್ ರಕ್ತದಾನ ಶಿಬಿರ, ಅದ್ರ ಬಗ್ಗೆ ಒಂದೆರಡು ಮಾತು ಸರ್ ನಮಗೆ.
ನಮ್ಮ ಕಾಲೇಜಿನ Red Cross, Rangers and Rovers ಮತ್ತು ಇತರ N C C, N S S, Rotary Club Barkur ಮತ್ತೆ ಅಲಯನ್ಸ್ ಕ್ಲಬ್ ಬಾರ್ಕೂರ್ನ ಜಂಟಿ ಆಶ್ರಯದಲ್ಲಿ ಕುಂದಾಪುರದ ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿ ಅವರ ಸಹಯೋಗದಲ್ಲಿ ಒಂದು ಬೃಹತ್ ರಕ್ತದಾನ ಶಿಬಿರವನ್ನ ಕಾಲೇಜಿನ ಆವರಣದಲ್ಲಿ ನಾವು ಆಯೋಜಿಸಿದ್ದೇವೆ.
ಹಾ. ಹ್ಮ್. ಹ್ಮ್. ಹಾ.
ಸುಮಾರು ಅರವತ್ತಕ್ಕೂ ಹೆಚ್ಚು ಯೂನಿಟ್ ರಕ್ತ ಸಂಗ್ರಹ ಆಗಿದೆ.
ಹಾ.
ಬಹಳ ಒಳ್ಳೆಯ ಕಾರ್ಯಕ್ರಮ.
ಹಾ.
ಕುಂದಾಪುರದ ಈ ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿ ಅವರು ಶ್ರೀ ಜಯಕರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಬಹಳ ಅದ್ಭುತ ಕೆಲಸವನ್ನ ಕಳೆದ ಒಂದು ದಶಕದಿಂದ ಮಾಡ್ತಾ ಇದ್ದಾರೆ.
ಹ್ಮ್. ಹೌದು.
ಆ ರಕ್ತ ನಿಧಿಗೆ ನಾವು ನಮ್ಮ ಮಕ್ಕಳ ರಕ್ತವನ್ನ ದಾನವಾಗಿ ನೀಡಿದ್ದೇವೆ.
ಹಾ.
ಅದೊಂದು ಬಹಳ ಒಳ್ಳೆಯ ಸಮಾಜಮುಖಿ ಕೆಲಸ ಅಂತ, ಬಹಳ ದೊಡ್ಡ ದಾನ, ಅದಕ್ಕಿಂತ ಶ್ರೇಷ್ಠ ಆದ ದಾನ ಇನ್ನೊಂದಿಲ್ಲ ಅಂತ ಹೇಳೋದನ್ನ ಮನಗಂಡು ನಾವು ಆ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ.
ಹೌದು ಸರ್. ಹೌದು ಸರ್. ಆಗಲಿ ಸರ್, ಆಗಲಿ. ಬಹಳ ಖುಷಿ ಆಯ್ತು ಸರ್. ಒಂದು ಉತ್ತಮ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದೀರಿ. ನಿಮಗೂ ನಿಮ್ಮ ತಂಡದವರಿಗೆಲ್ಲರಿಗೂ ಪ್ರೀತಿಯ ಧನ್ಯವಾದಗಳು sir. Thank you sir.
Thank you, thank you very much.
Thank you sir. ಇದಾಗಿತ್ತು ಇಂದಿನ news ಟೈಮ್. ನಾಳಿನ news ಟೈಮ್ನೊಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇವೆ. ನೋಡ್ತಾ ಇರಿ news ಟೈಮ್. ಧನ್ಯವಾದಗಳು.